ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ರುಚಿ ರುಚಿಯಾಗಿ ದೂದ್ ಪೇಡ ಮಾಡೋದು ನೋಡೋಣ. ನಿಮ್ಮ ಹತ್ರ ಒಂದು ಹದಿನೈದು ನಿಮಿಷ ಇದ್ರೆ ಸಾಕು, ಕೆಜಿ ಗಟ್ಟಲೆ ದೂದ್ ಪೇಡ ರೆಡಿ ಆಗುತ್ತೆ. ಅದು ಮೂರೇ ಮೂರು ಸಾಮಗ್ರಿನ ಬಳಸಿ. ಸೊ ಹೇಗ್ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದ್ ಕಪ್ ಅಷ್ಟು ಸಕ್ಕರೆನ ಅಗಾರೋ ಮಿಕ್ಸರ್ನ ಬಳಸಿ ಸಣ್ಣಗೆ ಪುಡಿ ಮಾಡ್ಕೊತಾ ಇದ್ದೀನಿ. ನೈಸ್ ಆಗಿ ಪುಡಿ ಮಾಡ್ಕೋಬೇಕು. ಇದನ್ನ ನಾವು ಯಾವ ಪಾತ್ರೆನಲ್ಲಿ ದೂದ್ ಪೇಡ ಮಾಡ್ತೀವಿ ಅದಕ್ಕೆ ಹಾಕೊಂಡು, ಇದು ಸಣ್ಣ ಸ್ಪೂನ್, ಟೀ ಸ್ಪೂನ್, ಇದರಲ್ಲಿ ಮೂರ್ ಟೀ ಸ್ಪೂನ್ ಅಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಅಂದ್ರೆ ದೊಡ್ಡ ಸ್ಪೂನ್ ಆದ್ರೆ, ಟೇಬಲ್ ಸ್ಪೂನ್ ಆದ್ರೆ ಒಂದು ಟೇಬಲ್ ಸ್ಪೂನ್ ಹಾಕೊಂಡ್ರೆ ಸಾಕು, ಒಂದು ಒಂದೂವರೆ ಟೇಬಲ್ ಸ್ಪೂನ್. ಒಂದ್ ಕಪ್ ಆಗಷ್ಟು ಸಕ್ಕರೆ, ಒಂದ್ ಕಪ್ ಆಗಷ್ಟು ಹಾಲು, ಹಾಗೆ ಎರಡು ಕಪ್ ಆಗಷ್ಟು ಹಾಲಿನ ಪುಡಿ. ಮಿಲ್ಕ್ ವೈಟನರ್ ಅಂತ ಬರುತ್ತಲ್ಲ, ಅದ್ರಲ್ಲಿ ಮಾಡ್ಬಿಡಿ. ನಾರ್ಮಲ್ ಹಾಲಿನ ಪುಡಿ ಎರಡು ಕಪ್ ಅಷ್ಟು ತಗೊಂಡಿದ್ದೀನಿ. ಇದನ್ನ ಜರಡಿ ಹಿಡಿದು ಹಾಕೋಬೇಕು. ಸಣ್ಣ ಗಂಟಿದ್ರು ನಿಮ್ಗೆ ದೂದ್ ಪೇಡದ ಮಧ್ಯೆ ಗಂಟ್ ಗಂಟ ಆಗ್ಬಿಡುತ್ತೆ. ಸೊ ಆದಷ್ಟು ಸಣ್ಣ ಕಣ್ ಜರಡಿನಲ್ಲಿ ಈ ತರ ಜರಡಿ ಇಟ್ಕೊಂಡು ಫಸ್ಟ್ ಒಲೆ ಏನು ಹಚ್ದಂಗೆ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಸಣ್ಣ ಉರಿನಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಬರ್ಬೇಕು. ಸ್ಟಾರ್ಟಿಂಗ್ ನಿಮ್ಗೆ ಪುಡಿ ಪುಡಿ ಅಂತ ಅನ್ಸುತ್ತೆ, ಬಟ್ ಒಂದ್ಸಲ ಒಲೆ ಹಚ್ಕೊಂಡು ಸಣ್ಣ ಉರಿನಲ್ಲೇ ಈ ತರ ಮಿಕ್ಸ್ ಮಾಡ್ತಾ ಬಂದ್ರೆ ಹಾಲು ಸಕ್ಕರೆ ಎಲ್ಲ ಮಿಕ್ಸ್ ಆಗಿ ಕರ್ಗಿ ಹಾಲಿನ ಪುಡಿ ಜೊತೆಗೆ ಕರ್ಗಿ ಈ ತರ ತೆಳುವಾಗಿ ಆಗ್ತಾ ಬರುತ್ತೆ. ಸೊ ಈ ಟೈಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು, ಸಣ್ಣ ಉರಿನಲ್ಲೇ ಮಿಕ್ಸ್ ಮಾಡ್ತಾ ಬರ್ಬೇಕು. ನೋಡಿ, ಆ ಸ್ವಲ್ಪ ತೆಳುವಾಗಿದೆ. ಆ, ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದ್ ಐದ್ ನಿಮಿಷ ಆದ್ಮೇಲೆ ಏಲಕ್ಕಿ ಪುಡಿ ಸೇರ್ಸ್ಕೊಂತಾ ಇದೀನಿ. ಒಂದು ಟೀ ಸ್ಪೂನ್ ಅಷ್ಟು ಏಲಕ್ಕಿ ಪುಡಿನ ಹಾಕೊಂಡು ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮ್ಯಾಕ್ಸಿಮಮ್ ಅಂದ್ರೆ ಹತ್ತು ಹನ್ನೆರಡು ನಿಮಿಷದಲ್ಲಿ ಆಗೋಗುತ್ತೆ. ಆ, ಹಂಗಂತ ಈ ತರ ಪೂರ್ತಿ ತೆಳು ಇದ್ದಂಗೆ ತೆಗೆಯೋದಲ್ಲ, ಇದು ಪಾತ್ರೆ ಬಿಡ್ಬೇಕು, ಪ್ಯಾನ್ ಬಿಡ್ಬೇಕು. ಸ್ವಲ್ಪ ನಾವು ಹಾಕಿರೋ ತುಪ್ಪ ಲೈಟಾಗಿ ಬಿಡ್ತಾ ಬರುತ್ತೆ, ಅಲ್ಲಿವರೆಗೂ ಈ ತರ ಮಿಕ್ಸ್ ಮಾಡ್ತಾ ಬನ್ನಿ. ಸಣ್ಣ ಉರಿನಲ್ಲೇ ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸುಮಾರಾಗಿ ಒಂದ್ ಹನ್ನೆರಡು ನಿಮಿಷ ಹದಿಮೂರು ನಿಮಿಷ ಆದ್ಮೇಲೆ ಈ ತರ ಮೇಲೆ ಉಬ್ಬಿ ಪಟ್ ಅಂತ ಒಡ್ದಂಗ್ ಆಗತ್ತೆ, ಉಬ್ಬರ್ತಾ ಇದೆ ನೋಡಿ. ಹಾಗೆ ಒಂದ್ ಸ್ವಲ್ಪ ನಾವು ಹಾಕಿರೋ ತುಪ್ಪ ಕೂಡ ಲೈಟಾಗಿ ಬಿಡ್ತಾ ಬರುತ್ತೆ. ನಿಮ್ಗೆ ಸ್ಪೂನ್ ನಲ್ಲಿ ಸ್ಪ್ಯಾಚುಲಾದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ, ಇಲ್ಲಿ ಪ್ಯಾನಲ್ಲೂ ಅಷ್ಟೇ ಲೈಟಾಗಿ ತುಪ್ಪ ಬಿಡ್ತಾ ಇದೆ. ಸೊ ಇಲ್ಲಿವರೆಗೂ ಹುರ್ಕೊಂಡ್ರೆ ಸಾಕು. ಇನ್ನೂ ಜಾಸ್ತಿ ಹುರಿತಾ ಹೋದ್ರೆ ರಬ್ಬರ್ ತರ ಆಗ್ಬಿಡುತ್ತೆ ದೂದ್ ಪೇಡ, ಆ ಟೇಸ್ಟ್ ಚೆನ್ನಾಗಿರಲ್ಲ. ಸೊ ಇಲ್ಲಿವರೆಗೂ ಈ ತರ ಮಿಕ್ಸ್ ಮಾಡ್ಕೊಂಡು ಈ ತರ ಪ್ಯಾನ್ ಬಿಡ್ತಾ ಇದೆ, ರೋಲ್ ಆಗ್ತಾ ಇದೆ ಅಂತ ಅನ್ನುವಾಗ ಇದು ನೋಡಿ ಬೇಕಿದ್ರೆ ಒಂಚೂರು ಚೆಕ್ ಮಾಡಿ, ಕೈನಲ್ಲಿ ಹಾಕೊಂಡು ಈ ತರ ಮಾಡ್ಕೊಂಡ್ರೆ ಒಂಚೂರು ಅಂಟ್ತಾ ಇಲ್ಲ, ಸಾಫ್ಟ್ ಆಗಿದೆ. ಸೊ ಈ ಹಂತದಲ್ಲೇನೆ ನೀವು ಗ್ಯಾಸ್ನ ಆಫ್ ಮಾಡ್ಬಿಟ್ಟು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಅದೇ ಪ್ಯಾನ್ನಲ್ಲಿ ಇಟ್ಕೋಬೇಡಿ. ಒಂದು ತುಪ್ಪ ಸವರಿ ತಟ್ಟೆಗೆ ಒಂಚೂರು ತುಪ್ಪನ ಸವರ್ಕೊಂಡು ಇದನ್ನ ಹಾಕಿ ತಣ್ಣಗೆ ಮಾಡಕ್ ಬಿಡ್ಬೇಕು. ಇದನ್ನ ಹಾಗೆ ತಣ್ಣಗಾಗ್ಬಿಡ್ತು ಅಂತ ಅಂದ್ರೆ ಮೇಲ್ಗಡೆ ಲೇಯರ್ ಎಲ್ಲ ಒಂಥರ ಡ್ರೈ ಆಗಿ ಒಣಗ್ದಂಗ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ ಸ್ವೀಟ್. ನೀವು ಯಾವಾಗ ಇದನ್ನ ಪ್ಲೇಟ್ಗೆ ಹಾಕೊಂತೀರಾ ಅವಾಗಿಂದನೂ ಈ ತರ ಸ್ಪ್ಯಾಚುಲಾದಲ್ಲಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ತಣ್ಣಗ್ ಮಾಡ್ಬೇಕು. ಹಂಗಂತ ಪೂರ್ತಿ ತಣ್ಣಗ್ ಮಾಡಕ್ ಹೋಗ್ಬಿಡಿ, ತಣ್ಣಗ್ ಆಗ್ತಾ ಆಗ್ತಾ ಇದು ಗಟ್ಟಿ ಆಗ್ತಾ ಹೋಗುತ್ತೆ. ಆಮೇಲೆ ನಿಮ್ಗೆ ಶೇಪ್ ತಗೊಂಬರಕ್ಕಾಗಲ್ಲ. ಒಂಚೂರು ನಿಮ್ಗೆ ಉಂಡೆ ಮಾಡೋ ಹದ ಇದೆ, ಕೈ ತುಂಬಾ ಸುಡ್ತಾ ಇಲ್ಲ ಅನ್ನೋವರೆಗೂ ಈ ತರ ಮಿಕ್ಸ್ ಮಾಡ್ಕೊಂಡು ಕೈನಲ್ಲೇ ಈ ತರ ನಾದ್ಕೊಳ್ಳಿ ಈ ರೀತಿ.
ನಾದ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಉಂಡೆಗಳನ್ನ ಮಾಡ್ಕೊಳ್ಳಿ. ನೋಡಿ ಯಾವ ಹದಕ್ಕಿದೆ, ಐಸ್ ಕ್ರೀಮ್ ಟೆಕ್ಸ್ಚರ್ ಇರುತ್ತಲ್ಲ ನಾವು ಸ್ಕೂಪಲ್ಲಿ ತೆಗಿವಾಗ ಆ ಟೆಕ್ಸ್ಚರ್ ಇದೆ. ಸೊ ಈ ಹದದಲ್ಲಿದ್ರೆ ಕರೆಕ್ಟ್ ಆಗಿದೆ ಅಂತ. ಸ್ವಲ್ಪ ಇನ್ನೂ ಬೆಚ್ಚಗಿದೆ ಅನ್ನುವಾಗ್ಲೇ ಈ ತರ ಉಂಡೆಗಳನ್ನ ಮಾಡ್ಕೊಂಡು, ನನ್ನ ಹತ್ರ ಇದು ದೂದ್ ಪೇಡ ಅದು ಮೋಲ್ಡ್ ಇದೆ, ಈ ತರ ಜಸ್ಟ್ ಪ್ರೆಸ್ ಮಾಡ್ಕೊಂಡ್ರೆ ಸಾಕು. ಇದಿರ್ಲೇಬೇಕು ಅಂತೇನಿಲ್ಲ. ನೋಡಿ ಕರೆಕ್ಟಾಗಿ ಬಂದಿದೆ, ಕರೆಕ್ಟ್ ಸೈಜ್ ಇದೆ, ಸೇಮ್ ಬೇಕರಿಗಳಲ್ಲಿ ಸಿಗೋ ರೀತಿನೇ ಇದೆ. ಸೊ ತುಂಬಾ ಹೊತ್ತೇನು ತಗೊಳ್ಳಿಲ್ಲ ನೋಡಿ. ಇದನ್ನ ನಿಮ್ಮ ಹತ್ರ ಈ ತರ ಮೋಲ್ಡ್ ಮಾಡೋದಿಲ್ಲ ಅಂತ ಅಂದ್ರೆ ಇದು ಯಾವ್ದನ ಬಾಟಲ್ದ ಕ್ಯಾಪ್ ಇರುತ್ತಲ್ಲ ಅದ್ರಲ್ಲಿ ಕೂಡ ಪ್ರೆಸ್ ಮಾಡ್ಕೋಬಹುದು, ಡಿಸೈನ್ ನಿಮ್ಗೆ ಇಷ್ಟವಾದ ಡಿಸೈನ್ ನ ಕೊಟ್ಕೋಬಹುದು. ಹಾಗೆ ಇದು ತುಂಬಾ ತಣ್ಣಗಾಗೋಯ್ತು ಅಂತ ಅನ್ನುವಾಗ, ಉಂಡೆ ಮಾಡಕ್ ಬರ್ತಾ ಇಲ್ಲ ಅನ್ನುವಾಗ ಮತ್ತೆ ಪ್ಯಾನಲ್ಲಿ ಹಾಕೊಂಡು ಒಂಚೂರು ಬೆಚ್ಚಗ್ ಮಾಡ್ಕೊಂಡು ಮಾಡಿ ಈಸಿಯಾಗಿ ಬರುತ್ತೆ. ತುಂಬಾ ತಣ್ಣಗಾಯ್ತು ಅವಾಗ ನೀವು ಶೇಪ್ ಕೊಡೋಕ್ ಹೋದ್ರೆ ನಿಮ್ಗೆ ಉಂಡೆ ಮಾಡಕ್ಕೆ ಬರಲ್ಲ, ಹಾಗೆ ಲೈಟ್ ಆಗಿ ಕ್ರ್ಯಾಕ್ಸ್ ಬಿಟ್ಕೊಂತ ಬರುತ್ತೆ. ನೋಡಿ ಎರಡು ಕಪ್ ಅಷ್ಟು ಹಾಲಿನ ಪುಡಿಲಿ ಎಷ್ಟು ದೂದ್ ಪೇಡ ಆಗಿದೆ. ತುಂಬಾ ಈಸಿ, ಕಡಿಮೆ ಸಮಯದಲ್ಲಿ ಮಾಡ್ಕೋಬಹುದು. ಯಾರಾರ ನೆಂಟರು ಮನೆಗೆ ಹೋಗ್ತೀನಿ ಅಂದಾಗ, ಗೆಸ್ಟ್ ಯಾರಾದ್ರು ಬಂದಾಗ, ಹಬ್ಬಗಳಲ್ಲಿ ಸುಲಭವಾಗಿ ಮಾಡ್ಕೋಬಹುದು. ಸೊ ಖಂಡಿತ ಈ ದೂದ್ ಪೇಡ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.